ಗೈಸ್ ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಗೈಸ್. ಈಗ ಎಲ್ಲಿ ಹೊಂಟಿವಿ ಅಂದ್ರೆ ಕರಾಡ್ ಕಡೆ ಹೊಂಟೀವಿ ರೀ. ತಾರ್ನೆ ಹೋಗ್ತೀವಿ, ಮಂಜುನ ಬಂದಾನ, ತಾರ್ ಐತಿ, ಫಸ್ಟ್ ಕ್ಲಾಸ್ ಟ್ರಿಪ್ ಗಿಪ್ ಮಾಡ್ತೀವಿ. ನೇಚರ್ ಐತ್ರಿ ಗೈಸ್ ಈ ವಿಡಿಯೋದಾಗ ಫುಲ್ ಒಟ್ಟು ನೇಚರ ಹೆವನ ಐತಿ ಅಂತ ತೋರಿಸ್ತೀವಿ. ಮಂಜುನ ನೋಡ್ರಿ ಇಲ್ಲಿ ಫುಲ್ ಎಲ್ಲ ರೆಡಿ ಆಗಿ ಬಂದಾನು. ಇರಾನ ನೋಡ್ರಿ ಗೈಸ್ ಒಳಕೋತಾನು. ಅಣ್ಣ welcome back to Prajwal Vlogs jkd YouTube channel.
ಧನ್ಯವಾದಗಳು.
ಇದ್ರಾಗ ಹೋಗೋದೈತ್ರಿ ಗೈಸ್.
ನಿಮ್ಮ
ಒಂದು ವರ್ಷ ಆತ್ರಿ ನಾವು ಹೆಚ್ಚು ಕಮ್ಮಿ ಟ್ರಿಪ್ ಮಾಡಿ ಆ ಕಡೆ ಸೈಡ್ ಅಲ್ಲನ
ಒಂದು ವರ್ಷ ಆತು. ಲಾಸ್ಟ್ ಕುಂಬೆ ಕಾಣ್ತದ ಬಹುಶಃ.
ಕುಂಬೆ. ಹಾಂ ಹಾಂ, ಕುಂಬೆ ಗಿಂಬೆ ಎಲ್ಲ ಈಗ ಮುಗ್ದೈತ್ರಿ.
ನಾನೇನು ಹೋಗಿದ್ದೆ.
ಈಗ ವಾಪಸ್ ಮತ್ತೆ ಅದೇ ಥರ ನೇಚರ ಅದೇ ಥರ ಪ್ಲೇಸ ತೋರಿಸ್ತೀವಿ ಅಂತ ಬರ್ರಿ ಹೋಗೋಣ. ಬೀಳ್ಕೊಡ್ಲಾಕ ನಮ್ಮ ದೋಸ್ತರು ಬಂದವರು.
ಟೆಂಟ್ ಕೊಡು ಹೋಗು,
Thank you bro ಬೀಳ್ಕೊಡಕ್ಕೆ ಬಂದಿದ್ದಕ್ಕೆ.
ಹೋಗಿ ಬರ್ರಿ. ಹೋಗ್ಬಿಡ್ತಮ್ಮ ನೀವು ಹೊಯ್ಕೋತ ಕಡೆ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಟೆಂಟ್ ತೊಗೊಂಬರೋಗು.
ತೊಗೊಂಬಲ್ಲ ಅಲ್ಲಿ ಐತಿ ನಾವು ಬಾಕ್ಸ್ನ್ಯಾಗ ಉದ್ದಂತ ಬಾಕ್ಸ್ ಐತಿ ನಾವು
ಅಲ್ಲಿ ಎಲ್ಲಿ ನಂಗೆ ಗೊತ್ತಿಲ್ಲ ಹೋಗ. ಯಾವಲ್ಲಿ ಐತಿ ಹೇಳು? ಮ್ಯಾಗ ಐತೋ, ಮ್ಯಾಗ ಐತೋ ಐತ
PC ತಾಳ ಒಂದು ದೊಡ್ಡ ಬಾಕ್ಸ್ ಇಟ್ಟೇನು ಗೊತ್ತಿ ಬೈ, ಅದ್ರ ಉದ್ದಂತದ ಟೆಂಟ್ ಐತಿ ಅದು ಹೋಗಿ.
ಅಂತದ ಉದ್ದ ಅಂತದ.
ಗೈಸ್ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಇವ್ರ.
ಗ್ಯಾಸ್ ಅಲ್ಲಿ ರಿಪೇರಿ ಮಾಡಾರ್ತಿಕ ಐಫೋನ್ ಐತಿ ತಕಂಚದ ತಿಳ್ಕೊ.
ಇದು ತಾಕತ್ತ
ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ತುಟ್ಟಿ ಏನು ಕಡಬಾಗ್ಯಾವಲ್ಲ ಅಣ್ಣ, ಪಾಗ್ಲ್ಯಾಂಪ್ ಏನಣ್ಣ ಇವ?
ಒಂದಕ್ಕೆ 15,000 ಮಾರ.
ಒಂದಕ್ಕೆ 15,000 ಗೈಸ್. ಭಾರಿ ಅದ ನೋಡ್ರಿ ಇವ. ಗೈಸ್ ಅಣ್ಣ ನೋಡ್ರಿ ಇಲ್ಲೆಲ್ಲ ಡ್ಯಾಶ್ ಕ್ಯಾಮ್ರಾ ಹಾಕ್ಸಣ. ಅಣ್ಣ ಎಷ್ಟು ಕೊಟ್ಟಿ ಅಣ್ಣ ಇದಕ್ಕೆ?
ಅದು 12,000.
12,000. ಪೂರ್ತಿ ಫ್ರಂಟ ಬ್ಯಾಕ ಎರಡು ರೆಕಾರ್ಡ್
ಎರಡು ಐತಿ, ಅಲ್ಲಿ ಹಿಂದೂ ಐತಿ.
ನಿಮ್ಗೆ ಅನುಕೂಲ ತಕ್ಕಂತೆ, ನಿಮ್ಗೆ ಅನುಕೂಲ ತಕ್ಕ.
ನಿಮ್ಗೆ ಅನುಕೂಲ ಯಾವ್ದು ಬೇಕು?
ನಮ್ಮ ನಡೆ ಇಲ್ಲಿಂದ ಮಹಾರಾಷ್ಟ್ರದ ಕಡೆ.
ಮಹಾರಾಷ್ಟ್ರದ ಕಡೆ
ಚಲೋ ಬೀಳ್ಕೊಡಕ್ ನಾಯಿ ಬಂದೈತೆ ನೋಡ್ರಿ ಗೈಸ್, ಇಲ್ಲಿ ಹೆಂಗೆ ನಿಂತೈತಿ
ಬಿಡು ಮಾರ್ರೆ ನೀ.
ಈಗ ಪ್ಯಾನ್ಸ್ ಆಗಿ ಹೇಳಿ
ಅದನ್ನ ತಗೋಬೇಕಾ ನೀ?
ತಗೊಳಿಕ ನಾನು ಏನ್ರ ಹಾಕಿ ಅಂದ್ರ ಅಣ್ಣ ಇವ್ನು ಹೇಳ ಊರ ಬಿಡಿಸ್ತಾನೆ.
ತಗೋಬೇಕು ನೀ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಗೈಸ್. ಜಮಖಂಡಿಯಿಂದ ಬಂದ ಇಲ್ಲಿ ಹಿಪ್ಪರಗಿ ಒಳಗೆ ಪೆಟ್ರೋಲ್ ಹಾಕ್ಸಕ್ ನಿಂತೀವ್ರಿ. ಯಾಕಂದ್ರೆ ಇಲ್ಲಿ ಪೆಟ್ರೋಲ್ ಟೇಸ್ಟ್ ಇರ್ತೈತಿ ಅಲ್ಲ,
ಯಾವ ಕಲರ್ ಇರುತ್ತೆ?
ಅಣ್ಣ
ಕರಿ ಕರಿ ಕಲರ್.
ಕರಿ ಕಲರ್ ಯಾವುದೋ ಒಂದು ಕಲರ್ ಇರ್ತೈತ್ರಿ, ಬಟ್ ಟೇಸ್ಟ್ ಇರ್ತೈತ್ರಿ ಗೈಸ್ ಇಲ್ಲಿ ಪೆಟ್ರೋಲ್.
ಅಣ್ಣ ನಮಸ್ತೆ ಅಣ್ಣ. ಹಾಂ
ಅಲ್ಲಿ ನೋಡ್ರಿ ಟ್ರ್ಯಾಕ್ಟರ್ದಾಗ ಬನ ಹಾಯ್ ಅನ್ನತಾನ, ಇಲ್ಲಿ ಪೆಟ್ರೋಲ್ ಹಾಕ್ಸೋದು ಈಗ. Hi bro.
ಯಾವಾಗಣ್ಣ?
ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್ ನೋಡ್ರಿ ನಾವು ಟ್ರಿಪ್ ಚಾಲೂ ಮಾಡಿ 5 ನಿಮಿಷ ಆಗಿಲ್ಲ, ಇಟ್ಲಗು ಮಳೆ ಸ್ಟಾರ್ಟ್. ಬಸ್ತಲ್ಲನ ಇದು,
ಏ ಮಸ್ತ್ ಆಗ ತಿಂಡಿಲಿ
ಇದನ್ನ ನೋಡ್ಬೇಕಂತ ಆ ಕಡೆ ಹೊಂಟಿದೀವ, ಇಲ್ಲೇ ಸ್ಟಾರ್ಟ್ ಆತ್ ಮಳೆ.
ಇಲ್ಲ ನೋಡಿ ಹೊಳಸ್ರಿ.
ಹಿಪ್ಪರಗಿ ಬ್ರಿಡ್ಜ್ ನೋಡಿ ಚಲೋ ವಾಪಸ್. ಗೈಸ್ ತೆನಿ ತಿನ್ನಾಕ ಈಗ ನಾವ್ ಇಲ್ಲಿ ಬಂದೀವ್ರಿ.
ಅಲ್ಲಿ ಇಡುಂಬರಿ ಅಲ್ಲೇ ಮುಂದೆ ಕಾರ್.
ತಾರ್ ನೋಡ್ರಿ ಗೈಸ್, ಈ ಮಳ್ಯಾಗ ಈ ತರ ತೆನಿ ತಿನ್ನೋದು, ಈ ತರ ಟ್ರಾವೆಲಿಂಗ್ ಏನಂತಲೇ ಸ್ವರ್ಗ. ಇದಕ್ಕ ನಾವು ಸ್ವರ್ಗ ಅಂತೀವಿ ಗೈಸ್. ಇಲ್ಲಿ ನೋಡ್ರಿ ಎಲ್ಲ ಗ್ಲಾಸ್ ಗೀಸ್ ಏನೂ ಇರ್ಸಿಲ್ಲ, ಹಂಗ ಹೋಗ್ಯಾರ. ಇಲ್ಲಿ ನೋಡ್ರಿ ಗೈಸ್ ಗಾಡಿ ಹಂಗಾಗೈತಿದ.
ಅದು ಪಡೆದಾಗಿರಪ್ಪ ಹಿಂಗಿದೆ. ಏ ಬಾರೋ ಮಂಜಪ್ಪ, ಮಂಜಪ್ಪ
ಹಿಡಿ ಹಿಡಿ.
ಈ ಕಡೆ ಬಾರೋ ಮಂಜಪ್ಪ.
ಏನ ತಾರ
ಏ ಅಪ್ಪ ಬಾಲಶಿವ ಈ ಕಡೆ.
ಈ ಬಂದಿಲ್ಲ ನಾ ಈ ಕಡೆ.
ಹಾಂ ಹಂಗಲ್ಲ, ಹಿಂಗೆ ಇಡ್ರಲ್ಲ ಅದಕ್ಕೆ.
ತಾರ್ ತಾರ್ ಬರಂಗ್ರಿ ಹೊಡಿಯಣ.
ಹಾ
ಅಣ್ಣ ಏನ್ ಸರ್ ಏನ್ ಸರ್ ಏನ್ ಸರ್ ಏನ್ ಸರ್ ಏನ್ ಸರ್ ಪೂರ್ತಿ ಬರ್ಬೇಕಲ್ಲ ಗಾಡಿ ಹತ್ರ ಬದಪ್ಪ.
ಏ ಶಿವನ್ ಕೈ ಬರಲ್ಲ,
ಈ ಕಡೆನ
ಗಪ್ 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 ಗಪ್.
ಶಿವನ್ ಕೈ ಬರಲ್ಲ ಐತೆ.
ಏ ತಡಿ, ತೆನಿ ತಿನ್ನಾಕೇನತಿ, ಸ್ಟೋರಿ ಇಡಾಕೇನತಿ, ತೆನಿ ತೊಗೊಂಡಿವಿ.
ಅಣ್ಣ
ಏ ತಿನ್ನಾಕು.
ಹಾಂ ಸಾರಿ, ತಿನ್ನಾಕ ತೆನಿ ತೊಗೊಂಡಿವಿ, ಸ್ಟೋರಿನೂ ಇಟ್ವಿ. ಇನ್ನು ವಿಡಿಯೋ ಮಾಡ್ಕೊಂಡು ಮತ್ತೆ ನಮ್ಮ ನಡೆ ಸ್ಟಾರ್ಟ್ ಮಾಡ್ಬೇಕ್ರಿ. Hi bro. Guys, ಪೊಲೀಸರು ಕಿರಿಕಿರಿ ಗೈಸ್. ನಾವು ಏನೋ ಮಾಡ್ಸೇ ಇಲ್ಲ ಇದಕ್ಕೆ. ಈ ಕೂಲಿಂಗ್ ಮಾಡ್ಸಿವತ್ತ ಹೇಳ್ತಾರೆ ಗೈಸ್. ಇಟ್ಟು ಓಪನ್ ಐತಿ, ಕೂಲಿಂಗ್ ಹೆಂಗೆ ಇದ್ದತ್ತ ಹೇಳ್ರಿ. ಕೂಲಿಂಗ್ ಮಾಡ್ಸಿವತ್ತ ಹೇಳ್ದಾರ ಇಲ್ಲಿ. ಕೂಲಿಂಗ್ ಮಾಡ್ಸಿವಿ, ಟೆಂಟ್ ಮಾಡ್ಸಿವಿ, ಅದೇದತ್ತ ಹಿಡ್ಯಾತಾರ. ಕಿರಿಕಿರಿ ಗೈಸ್. ಮಹಾರಾಷ್ಟ್ರದಾಗ ಬಂದ ಕರ್ನಾಟಕ ಗಾಡಿ ಇತ್ತಂದ್ರೆ ಬಗೆಹರಿತ, ಹಿಡ್ದ ಬಿಡ್ತಾರೆ ಗೈಸ್.
ಹಿಡ್ದ ಬಿಡ್ತಾರ.
ಕುಡ್ದಿ ಏನ್ ಕೇಳತ್ತಾರಿ, ತೆನಿ ತಿಂದು ನಿದ್ದೆಗನಾಗದೀವಿ ನಾವು. ಅವನು ಅಣ್ಣ ಒಟ್ಟು ಕರ್ನಾಟಕ ಕಾರ್ ಗಾಡಿ ನೋಡ್ರೆ ಕಿರಿಕಿರಿ ಇದ್ದಿದ್ದನ್ನ
ಬಾ ಕಿರಿಕಿರಿ ಅವ್ರು ಅವನ.
ಬಾಕೆ
ಈಗ ನಮ್ಮ ಕರ್ನಾಟಕ ಪೊಲೀಸರು ಯಾವತ್ತೂ ಆಗೋದಿಲ್ಲ ನೋಡು.
ಹೌದಿಲ್ಲ. ಬಟ್ ಅಣ್ಣ ಈಗ ಈ ತಾರ್ ಐತಿ, ಇದು ಕಿರಿಕಿರಿ ಮಾಡ್ರಿ ಓಕೆನಾ.
ನಮ್ಮವರೇ ಹೋಗ್ಲಿ.
ದೊಡ್ಡ ದೊಡ್ಡ ಟ್ಯಾಂಕರ್ ತೊಗೊಂಬಂದಿರ್ತಾರಲ್ಲ ನಾವಾಗ
ಪಾಪ ಡ್ರೈವರ್ಗಳು ಗೋಳ ಮಾಡ್ತಾರೆ.
ಗೈಸ್. 200 ಬಗ್ಗೆ ಇರ್ತೈತ್ರಿ ಅಣ್ಣ, 400 ಕೊಟ್ಟ
ನಮ್ಮ ಹೀರೋನ ಹೈಫೈ ಮೇಂಟೈನ್ ಮಾಡ್ತಾನೆ, ನಮ್ಮ ಹೀರೋನ ಹೈಫೈ ಮೇಂಟೈನ್ ಮಾಡ್ತಾನೆ ಅಂತ 400
ಏ ಇಲ್ಲೋ ಮಾರಾಯ.
200 ಕೊಡಲ್ಲಿ 400 ಕೊಟ್ರಿ.
ರೂಪಾಯಿ.
ಪ್ಲ್ಯಾನಿನಲ್ಲಿ ಸ್ವಲ್ಪ ಬದಲಾವಣೆ ರೀ. ಕಬ್ಬಿನ ತಳಿ ನೋಡಕ್ ಬಂದೇವು ಮಹಾರಾಷ್ಟ್ರಕ್ಕೆ. ಭಾರಿ ರೋಡಿಗೆ ಕರ್ಕೊಂಡು ಹೋಗ್ಕೊಂಡು ಯಾವ್ದೋ ಗಚ್ಕಿ ರೋಡ್ನ್ಯಾಗ ತಂದ್ಬಿಟ್ಟಾನ್ರಿ ಅಣ್ಣ. ನೋಡ್ರಿ ಗೈಸ್, ಅಂತೂ ಇಂತೂ ಜಮಖಂಡಿಯಿಂದ 3-4 ತಾಸು ಜರ್ನಿ ಮಾಡಿದ್ಮ್ಯಾಗ ಎಂಥ ನೇಚರ್ ಸಿಕ್ಕೈತೆ ನಮಗೆ.
Wow, so beautiful.
So elegant.
ಅಂದ್ರು Looking like a wow. ಪುಣ್ಯ ನೋಡಿ ನನ್ನ ಹುಡುಗಿ ಕೂದಲಲ್ಲಿ ತೀರಿದೆ. ಮಂಜುನ ಯಾಕಡೆನಾ? ಮಂಜುನ ನೋಡಲ್ಲಿ ಸೆಕ್ಷನ್ ಗ್ಯಾಪ್ನಾಗ ಹೊರಗೊಂಟಾನ.
ಹೋಗಿ ಶೂ ಮಾಡಿ ಬರ್ತೀವಿ, ಶೂ ಮಾಡಿ ಬರ್ನು ಬರ್ರಿ.
समझ रहे हो, समझ रहे हो आप?
ಬಯಲು ಶೌಚಾಲಯ ಮಾಡಬಾರ್ದು ನಂಗೂ ಗೊತ್ತೈತಿ, ಬಟ್ ಮಹಾರಾಷ್ಟ್ರಕ್ಕೆ ಬಂದೀವ್ರಿ ಗೈಸ್. ಶಿವಗೋ ತವ್ರ ಮನಿ ಮಹಾರಾಷ್ಟ್ರ.
ಮಂಜಪ್ಪ ಅಲ್ಲಿ
ಏ ಏ ಎಲ್ಲಣ್ಣ ಮಂಜನ, ಎಲ್ಲಣ್ಣ
ಶೂ ಮಾಡಕು
ಅಣ್ಣ? ಯಾವ್ಯಾವ ಊರಣ್ಣ ಇವ?
ಇದು ಬಿಟ್ಟು ಬಂದಾಳೆ ಹಿಡ್ದ ಹಿಡ್ದ ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ.
ಬ್ಯಾಡ ಗೈಸ್.
ಆಮೇಲೆ ಏಯ್ ಸರಿಯಾ ನೀನು ಸ್ವರ್ಗದ ಮಾರವನ.
ಗೈಸ್ ಸ್ವರ್ಗ
ಇದ ಡಾಯಾಕುಂಡ, ಡಾಯಾಕುಂಡ
ಗೈಸ್ ವಡಾಪಾವ್ ತಿನ್ನತ್ತಿದೀವ್ರಿ ನೋಡ್ರಿ. ವಡಾಪಾವ್ ರೀ. ಹುಚ್ಚೆ ಹೋದ ಬಂದು ಎಲ್ಲರೂ ಕೈ ತಕ್ಕೊಳ್ಳತ್ತಾರ್ರಿ.
ಗೈಸ್, ಚಾಗಿ ಕುಡ್ದೀವ್ರಿ, ಬಜ್ಜಿನೂ ತಿಂದೀವಿ. ನಮ್ಮ ಕರ್ನಾಟಕದಾಗ ಸಿಕ್ಕಂಗ ಏನು ಸಿಗಂಗಿಲ್ಲ, ಆದ್ರೂ ಏನೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕು. ಹೆಂಗೈತನ?
100%.
ಹಾಂ, ಆದರೂ ನೇಚರ್ ಅಂತೂ ನೆಕ್ಸ್ಟ್ ಲೆವೆಲ್ ಐತೆ ಅನ್ಕೋರಿ. ನೋಡ್ರಿ ಹೆಂಗೆ
ಮಂಜಪ್ಪ ಜಲ್ದಿ ಸತರ ಪಾಸ್ ನೋಡಿ.
ಸತಾರ ಪಾಸ್ ಹೋಗೋಣ.
ನಾಳೆ ಅಲ್ಲೆಲ್ಲ ಮಳೆ ಇರ್ತೈತಲ್ರಿ ಗೈಸ, ಅದ್ರ ಸಲುವಾಗಿ ಇಂಥ ಜಾಕೆಟ್ ಎಲ್ಲ ನಡೆಯಂಗಿಲ್ಲ ರೀ ನಾಳೆ. ಇಂಥವು ರೇನ್ಕೋಟ ಯೂಸ್ ಆಗೋದು. 100 ರೂಪಾಯಿನ ಸ್ವಸ್ಥದಾಗ ಮಸ್ತ್ ಇವಾಗ ಭಾರಿ ಅಲ್ಲನ. ಸೊ ಅದ್ರ ಸಲುವಾಗಿ ಇಲ್ಲಿಡ್ದ ಪಯಣ ಮತ್ತೆ ಸ್ಟಾರ್ಟ್ ಆಕತಿ. ಇದನ್ನ ತಗೋಕ್ ನಿಂದಿರ್ಸಿದ್ದೀವಿ ಗೈಸ, ತಗೊಂಬಂದು ಮರ್ತು ಬಿಟ್ಟಿನಿ ಲಾಗ್ ಮಾಡೋದು.
ಸರ್
ನಾವೀಗ ಮಹಾಬಲೇಶ್ವರ ಘಾಟ್ ಒಳಗೆ ಅದೀವಿ ರೀ. ನೋಡ್ರಿ ಹೆಂಗೈತಿ ಘಾಟ್.
ಏನೋ ನನಗೆ ಅಂಜಿಕೆ ಬರತ್ತಿ ನೋನ, ನೀ ಇದನ್ನ ಹೇಳಪ್ಪೆ. ನೋ, ನನ್ನ ಮೊದಲು ಬಿಲ್ಲೋಡಿಕೆ.
ಗಾಂಜ ಗಾಂಜ.
ಲಾಸ್ಟ್ ಟೈಮ್ ಇದೆ, ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡಿದ್ರೆ ಕಾಣ.
ಕಲ್ ಕಲ್ ಕಲ್.
ಮಾರ ಹೊಡಿಯೋ ಅಣ್ಣ ನೀ.
ಇರು, ಅಂಜಸ್ಬೇಡಗಪ್ಪು, ಸುಮ್ ಸುಮ್ನೆ ಅಂಜಸ್ಬೇಡ ನೋಡ.
ಗೈಸ್, ಸುಮ್ ಸುಮ್ಕ ಸುಮ್ ಸುಮ್ಕ ಕಳ್ ಬಂದ ಅವ ಬಂದ. ಗೈಸ್,
ಏ ವೈಪರ್ ಮೊದಲ.
ಗೈಸ್, ರೋಡ ಕಾಣತ್ರಿ. ಆ ನಮ್ಮನಿ ಫಾಗ್ ಐತಿ ಇವತ್ತು. ನೋಡಿ ಲೈಟ್ 25,000 ಕೊಟ್ಟು ಲೈಟ್ ಹಾಕಿಸ್ರು ಈಗ ಕಾಣತೈತಿ.
ಏ ಕಾಣದ.
4x4 ಹೊತ್ಕೊತ್ ಬಂದ ನಾವು.
ಮತ್ ಏನ್ ಮಾಡ್ಬೇಕು ಅವ್ನ್ ಪಾಪ ನೋಡಿಲಿ, ಲೈಟ್ ಕಾಣಕತೈತಿ, ಮುಂದ್ ರೋಡ್ ಕಾಣತಿಲ್ಲಲ್ಲ.
ಅದಕ್ಕೆ ಲೈಟ್ ಹಾಕ್ತಾರೆ.
ಮಜಾ.
ಮುಂದೆ ಸೀದಾ ಹಳೋದೈತಣ್ಣ.
ಇಲ್ಲೇ ಮಾಡ್ಕೊ ನೋಡಿ ಮುಂದೆ ಈಗ ಹಿಂಗ ಹೊಂಟ್ರ.
ಯಾವತ್ತ ಅವತ್ತ
ಇದಕ್ಕಿಂತ ಭಾಳ ಕೆಟ್ಟಾಗೈತೆ ಅವತ್ತೆ.
ಈ ವೈಟ್ ಲೈಟಿಗೆ ಜಾಸ್ತಿ ಇದನ್ನ ಆಕೈತಿ ತೀರಟ.
ಹೌದು,
ಹೌದು,
ಎಲ್ಲೋ ಹಚ್ಚಣ
ಎಲ್ಲೋ ಐತಿ ಅದ್ರಾಗ ಮಿಕ್ಸ್.
ಎಲ್ಲೋ ಮಿಕ್ಸ್, ಎರಡು ಮಿಕ್ಸ್ ತರ್ತೀರಿ ನಾವು ತಳಿ.
ಜಸ್ಟ್ ಎಂಟ್ರಿ, ಸ್ಟಾಪ್ ಎಂಟ್ರಿ ನಡ್ರಿ, ನಾವು ಗೊತ್ತಿಲ್ಲ ಎಂಟ್ರಿ ಅವನು.
ಹೌದಾ ಗೈಸ್, ಏನು ಕಾಣತಿಲ್ಲ ಗೈಸ್. ಮಾನವಂಗ ತಿರುಗಾಡ್ಬೇಕು ಎಷ್ಟು ಇಂಪಾರ್ಟೆಂಟ್ಲ, ಊಟದ್ದು ಅಟ್ ಇಂಪಾರ್ಟೆಂಟ್ ಐತ್ರಿ. ಸೊ ಈಗ ಊಟ ಮಾಡಕ್ ನಾವು ಮಹಾಬಲೇಶ್ವರಕ್ಕೆ ಬಂದಿರ್ತೀವಿ ಅಣ್ಣ. ನೋಡ್ರಿ ಇಲ್ಲಿ.
ಇಲ್ಲಿ ವೆಜ್ ನಾನ್ ವೆಜ್ ಎರಡು ಸಿಗತೈತಿ.
ಆ ಕಡೆ ಬೇಡ, ಇದು ಪೂನಮ್ಗೆ ಹೋಗು ಬಂದು ರಶ್ ಐತಿ.
ಹಾಂ ಗೈಸ್, ಕ್ಲೈಮೇಟ್ ಅಂತೂ ಸಿಕ್ಕಾಪಟ್ಟಿ ಮಸ್ತ್ ಐತಿ, ಬರೀ ಫಾಗ್ ಐತಿಲ್ಲ ಅಣ್ಣ.
ಆಯ್ತು, ಫುಲ್ ಫಾಗ, ಕ್ಲೈಮೇಟ್ ಮಸ್ತ್ ಐತಿ.
ಹಾಂ, ಇವು ಈಗ ಈಗ ಇಲ್ಲ ಕಣ್ಣ ಈಗ ತೆಗದ ನೋಡಿ ಇವತ್ತನ್ನ.
ಓ, what a ವಂಡರ್ಫುಲ್. ಇವತ್ತು ಯಾಕೋ ಇವತ್ತು ತೆಗೆದ
ಗೈಸ್
ಅವ್ರ ಕೇಳ್ಬೇಕು.
ಮತ್ತನ ಊಟ ಹೆಂಗೈತಿ?
ಊಟ. ಇದನ್ನ ತೊಗೊಂಡೇನಿ, ಏನಿದು ಮಿಸಾಪಾವ್ ತೊಗೊಂಡೇನಿ, ಮಸ್ತ್ ಐತಿ, ಚಲೋ ಐತಿ, ತಿನ್ರಿ, ತಿಂದು ಸಾಯ್ರಿ.
ನೀ ತಿಂದಿಲ್ಲ, ತಿನ್ನಾಕ.
ಇಲ್ಲ ಅಣ್ಣ, ಟೇಸ್ಟ್ ನೋಡು.
ಏ ತಿನ್ನತನ ಸಮಾಧಾನ.
ಶಿವ ಹೆಂಗ ಅನ್ಸೈತಿ?
ಇನ್ನ ಹಿಂಡಾತನ್ ಗಪ್ಪ ಈಗ.
ಏನ್ ಹಿಂಡಾತೀವೋ
ಲಂಬಿನಕಾಯಿ ಲಂಬಿನಕಾಯಿ.
ಮಾಡು.
ಅಲ್ಲಿ ನೋಡ್ರಪ್ಪ, ನಿಮ್ಮ ಮನ ಫೋನ್ ಐತ್ರಿ.
ಇಲ್ಲಿ ತಂಪಿಗೆ ಹೆಂಗ ಗಾಳಿ ಬರತೈತೆ, ಹೋಗ್ಬಿಡು ಹೋಗ ಹುಚ್ಚ ಮಗನ.
ವಾಕ್.
ವೆದರ್ ಅಂತೂ ಭಾರಿ ನೆಕ್ಸ್ಟ್ ಲೆವೆಲ್ ಐತಿ. ನಮ್ ಶಿವ ಅಂತೂ ಹುಚ್ಚಾಗ್ಬಿಟ್ಟಾನ್ರಿ. ಇಲ್ಲೆಲ್ಲ ಕಪಲ್ ಕಪಲ್ ಬಂದಿರ್ತಾರಲ್ಲ ನೋಡಿ, ಶಿವ ಹುಚ್ಚಾಗತಾನ ಈಗ.
ಅದಕ್ಕೇನಿಲ್ರಿ, ತಾವು ಜಾಕೆಟ್ ಹಾಕೊಂಡು ಗಪ್ಪದಾನ್ರಿ. ನಾ ಅಣ್ಣ ಇಬ್ರು ನೋಡ್ರಿ ಹೆಂಗಾಗಿವ್. ಅಟ್ಟ ಭಾಳ ಚಲ್ಲಟದಾನ್ರಿ ಹುಡುಗ್ರಿ.
ಅಂದ್ರು ಗೈಸ್, ಅಂದ್ರು ಹಿಂಗ್ ಮಸ್ತ್ ಐತಲ್ಲನ. ಬ್ಯಾರೆ ರಾಜ್ಯಕ್ಕೆ ಬಂದ್ರು ಐತ್ಲ, ಬ್ಯಾರೆ ಎಲ್ಲೋ ದೇಶಕ್ಕೆ ಹೋದಾರಂಗೆ ಫೀಲ್ ಆಗತೈತಿ.
ಮಜಾ ಗಣಪತಿನ ತೋರ್ಸ.
ಊಟ ಗೀಟ ಮಾಡಿ ಹೊಂಟೇವ್ರಿ, ಬಟ್ ಇಲ್ಲಿ ಏನು ಕಾಣುವಾತಾಗೈತೆ ಹಾದಿ.
ಯಾವ ದವಳಕಿನ ಹೆಂಗ್ ಮಾಡ್ದ ಯವ್ವ, ಯಾರು
ಯವ್ವ ಹ್ಯಾಂಗ ಮಾಡುದ್ರಿ
ಯಾರ್ಯಾರ ಗೊತ್ತಿದ್ರ ಕಮೆಂಟ್ ಮಾಡ್ರಿ, ಅದೇ ಹೇಳ್ರಿ ನಮ್ಗ.
ಮಾಡ್ದ
ನೋಡ್ರಿ, ಇದೇನು ಹಾದಿ
ಇದ್ರ ತನಗ.
ಗೈಸ್.
ಏ ಮನೆ ಹಿಂಗೈತೆ ಮಂಜಪ್ಪ. ಏ ಇಟ್ಟ ಹೊಡಿಯೋ ಸ್ಲೋ.
ಬಟ್ ಏನಣ್ಣ ಇದು 21 10 ತಾಸು ಬಿಡ ಹೊಡಿದಾನ ಇನ್ನು.
ಅದಕ್ಕ
ಫಾಲ್ಸ್ ಇನ್ನೂ ಇಲ್ಲಿಂದ 60 ಕಿಲೋಮೀಟ್ರ್ ಐತ್ರಿ. ಇಲ್ಲಿ ರಾತ್ರಿ ರೂಮ್ನಾಗ ಇಲ್ಲಿ ರೂಮ್ ಮಾಡೀವ್ರಿ, ಮಕ್ಕೋಬೇಕಂತ ರೂಮ್ ಮಾಡೋರು ಇದೀವಿ. ಸೊ ಅದ್ರ ಸಲುವಾಗಿ ಇಲ್ಲಿ ಸ್ಟಾಪ್ ಮಾಡಿದ್ದ. ರಿಸೆಪ್ಷನ್ಗೆ ಹೋಗ್ಯಾರ, ರೂಮ್ ಅದು ಖಾಲಿ ಅದಾವಿಲ್ಲ ಅಂತ ಕೇಳಕ್ಕೆ. ಶೂ ಬೈ ನೋಡ್ರಿ ನಿದ್ದಾಗ ಅದಾನ ಪಾಪ, ಇರಲಿ. ತಾರ ಹಾಲತ್ತತ್ರ ಕೇಳ್ಕೊಬೇಡ್ರಿ. ಈಗ ಹೆಂಗೆ ಪೆಟ್ರೋಲ್ ಬಂಕ್ ಎಲ್ಲ ಬರ್ತಾವಲ್ಲ ಆ ಥರ ಇನ್ನು ಮುಂದೆಲ್ಲ ಈಗ ನೋಡ್ರಿ ಹಿಂಗೆ ಚಾರ್ಜಿಂಗ್ ಸಾಕೆಟ್ಗಳೆಲ್ಲ ತಯಾರಾಗಕ್ಕೆ, ಕಾರ್ಗಳಿಗೆಲ್ಲ ಚಾರ್ಜ್ ಹಾಕಕ್ಕೆ ಈ ಥರ ವ್ಯವಸ್ಥೆ ಭಾರಿ ಐತಿ ನೋಡ್ರಿ ಇಲ್ಲೆಲ್ಲ. ಗೈಸ್ ಲಿಟ್ರಲಿ ಎಷ್ಟು ಫಾಗ್ ಇತ್ತಂದ್ರೆ ಬರೋ ಮುಂದಾಗ ಈ ಲೈಟ್ ನೋಡ್ರಿ, ಈ ಲೈಟ್ ತಾರಿಗೆ ಈ ಥರ ಇಷ್ಟಿಷ್ಟು ದೊಡ್ಡ ಇಚ್ಕೊಂಡ್ ಲೈಟ ಹಚ್ಕೊಂಡ್ ಲೈಟ, ತಳಗೆ ಎಕ್ಸ್ಟ್ರಾ ಲೈಟ್ಗಳದಾವ, ಎಲ್ಲ ಎಕ್ಸ್ಟ್ರಾ ಎಡಿಷ್ನಲ್ ಲೈಟ್ಗಳನ್ನ ಹಾಕ್ಸ್ಯಾರ. ಆದರೂ ಕೂಡ ಫಾಗ್ ನೆಕ್ಸ್ಟ್ ಲೆವೆಲ್ ಫಾಗ್ ಐತ್ರಿ, ಅದೇನು ಭಾಳ ಕೆಟ್ಟ ಫಾಗ್ ಇತ್ತ. ಸೊ ಹೀಗಾಗಿ ಬರ್ಬೇಕಂದ್ರೆ ಏನೈತಿ, ನೈಟ್ ಜರ್ನಿ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ನೋಡೇ ಜರ್ನಿ ಮಾಡ್ಬೇಕ್ರಿ ಗೈಸ್. ಹೋಟೆಲ್ ಅಂತೂ ನೆಕ್ಸ್ಟ್ ಲೆವೆಲ್ ಐತ್ರಿ ಇವತ್ತಿರೋದು. ನೋಡ್ಲಿ ಹೆಂಗೈತಿ, ಮಸ್ತ್ ಐತಿಲ್ಲ.
ಕೇಳ್ತ ಬೈ, ಅದು ಇವ್ರ ಸ್ವಾಮಿಗಳು ಬರ್ತಾರ, ಅವ್ರು ರಾಧಾಕೃಷ್ಣದ ಹೇಳ್ತಾರ ಗೊತ್ತೇನು?
ಹಾಂ ಹಾಂ
ಅವ್ರ ಸ್ವಾಮಿಗಳು ಇಲ್ಲಿ ವಿಸಿಟ್ ಕೊಟ್ಟಾರ,
ವಿಸಿಟ್ ಕೊಟ್ಟಿಲ್ಲ,
ಓಪನಿಂಗ್ ಅವ್ರನ್ನ ಕರ್ಸ್ಯಾರ.
ಓಪನಿಂಗ್ ಕರ್ಸರ್. ಡ್ರೋನ್ ಚಾರ್ಜನ
ಐತಿ ಮಂಜು, ಲಾಕ್ ಮಾಡಿನ
ಡ್ರೋನು
ಕಾರ್ ಲಾಕ್ ಮಾಡ್ಲ
ಇಲ್ಲಿ ಮಾಡ್ತೀನಿ
ಮಂಜು? ಇಲ್ಲಿ ನೋಡಿಲೆ, ಕಾರ್ ಗಾಡಿ ಲಾಕ್ ಮಾಡಿ ರೂಮ್ ನೋಡಿ ಏನು ಬೇಕಾದ್ ಮಾಡ್ತಾರ.
ಮಾಡ್ತೀನಿ.
ಹಾಂ, ಬೆಳಗಿನ ತನ ನಾವೇನು ಕೇಳಲ್ಲ.
ಹಾಂ,
ನಿಮ್ಮಂಥವ್ರೆಲ್ಲ ಇಂಥದ್ದು ಆಟ ಆಡಕತ್ತಿತ್ರ ಬೈ, ನಾವೆಲ್ಲ ಅಲ್ಲೇ ಚಮ್ಕಂಡಾಗ ಇರ್ತಿದ್ವಿ ರೀ ಗೈಸ್. ಇವನ್ ಜೊತೆ ಇಲ್ಲಿ ತನಕ ಬರ್ತಿದ್ದಿಲ್ಲ. ಆದರೂ ಹೋಟೆಲ್ ಮಾತ್ರ ನೆಕ್ಸ್ಟ್ ಲೆವೆಲ್. ಶಿವ ಬಾರೋ ಬ್ಯಾಗ್ ತರ್ನು ಅಣ್ಣ. ಎಲೆಕ್ಟ್ರಿಕಲ್ ಕಾರ್ ಅದು ಸಾವಕಾಶ ಎಸ್ ಕಾಲು ಜರಿತಾವ್ರಿ ಈಗ ಮಳೆಗಾಲಲ್ಲ. ಸೊ ಒಂದು ಸ್ವಲ್ಪ ಹೋಟೆಲ್ ಅದ್ಭುತವಾಗೈತ್ರಿ ಅಣ್ಣ. ಇದೇನು 2 ಸ್ಟಾರು 5 ಸ್ಟಾರು ಯಾವ್ದು
ನಮ್ಮ ದೋಸ್ತನ ಹಾಂ, ಬಾಗಲಕೋಟೆ ಇರ್ತಾನೆ.
ಇದೇನ? ಬಾಗಲಕೋಟೆ ಅವ್ರದನ ಇಲ್ಲಿ ಮಾಡ್ಯಾರನ.
ಎಸ್,
ನಮ್ಮ ಹೆಮ್ಮೆಯ ಕನ್ನಡಿಗರು ಎಲ್ಲಿ ಹೋದರೂ ಸಿಗ್ತಾರೆ ನೋಡ್ರಿ ಗೈಸ್.
ಹೋಟೆಲ್ ಅವ್ರ ಅಣ್ಣ ಅಂತಲೇ
ಹಾಂ
ಬಾಗಲಕೋಟೆ ಇರ್ತಾರೆ.
ನೋಡ್ರಿ ಗೈಸ್, ನಮ್ಮ ಬಾಗಲಕೋಟೆ ಅವ್ರ ಹೋಟೆಲ್ ಇದೆ, ಮಸ್ತ್ ಐತಿ. ಅದಕ್ಕೆ ಇಟ್ಟು ಮಸ್ತ್ ಐತಿ ಇದ.
ಪ್ರವೀಣ್ ಪಾಟೀಲ್ ಅಂತೇಳಿ, ಪ್ರವೀಣ್ ಪಾಟೀಲ್ ಅಂತ.
ಹಾಂ ಹಾಂ ಸೊ ಅವ್ರದ್ದು ಹೋಟೆಲ್ ರೀ ಇದು. ನೋಡ್ರಿ ಗೈಸ್, ಮಸ್ತ್ ಐತಿಲ್ಲ.
202 ಎಲ್ಲ ನೋಡಿ ಭಯ ऊपर है क्या?
ಉಪ್ಪರ್ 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 ಬ್ರೋ.
ಗೊತ್ತಾಗಲ್ಲ.
210 ರೀ. ಏ ನಿಂದು ಕ್ಯಾಮ್ರಾ ಆಫ್ ಮಾಡ.
ಏನ ಇಲ್ಲಿ ಎಸ್, ನಮ್ಮ ರೂಮು, ನಮ್ಮ ರೂಮು ಇದು, ನಮ್ಮ ರೂಮು. ಮೊದಲು ನನಗೆ ಬಾತ್ರೂಮ್ ನೋಡ್ಬೇಕಾಗೈತಿ ಹೆಂಗೈತೆ ಅನ್ನೋದು. ದೇವರೇ, ಇದೇ ಸ್ವರ್ಗ. ಮಸ್ತ್ ರೂಮ್ ಗೀಮ ಶಿವ.
ಫೋಟೋ ಹೊಡ್ಕೊಳಕ್ ಭಾರಿ ಐತಿ.
ಅಲ್ಲ, ಮೊದಲ ನಾವು ವಾದ ಕೂಡಲೇ ಮೊದಲು ಬಾತ್ರೂಮ್ ನೋಡ್ತೀರ ಯಾಕೆ ನನಗೂ ಗೊತ್ತಿಲ್ರಿ ಗೈಸ್. ಫಸ್ಟ್ ಬಂದ ರೂಮ್ ಹೆಂಗೈತಿ ನೋಡ್ತೀವಿ ಗೊತ್ತಿಲ್ಲ, ಬಾತ್ರೂಮ್ ಚೆಕ್ ಮಾಡ್ತೀವಿ ಮೊದಲು. ಬರ್ರಿ ಗೈಸ್, ನಾಳೆ ಮುಂಜಾನೆ ಎದ್ದು ಫಾಲ್ಸಿಗೆ ಅದು ಹೋಗ್ತೀವಿ. ಯಾವ್ಯಾವ ಫಾಲ್ಸಿಗೆ ಅಡ್ಡಾಡ್ತೀವಿ, ಏನೇನು ಎಲ್ಲ ನೋಡೋಣ ಅಂತ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.